ಕೊನೆ ಕ್ಷಣದ SLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ನಾಳೆನೇ SSLC ಪರೀಕ್ಷೆ. ವರ್ಷ ಪೂರ್ತಿ ಓದಿದ್ದನ್ನು ಕೇವಲ 3 ಗಂಟೆ 15 ನಿಮಿಷದಲ್ಲಿ ಬರೀಬೇಕು. ಪರೀಕ್ಷಾ ತಯಾರಿಯನ್ನು ಅತ್ಯುತ್ತಮವಾಗಿ ಮಾಡಿಕೊಂಡ್ರೆ ಸಾಲದು. ಪರೀಕ್ಷಾ ದಿನ ನೀವು ಒಂದಿಷ್ಟು ಸೂಚನೆಗಳನ್ನ ಚೆನ್ನಾಗಿ ಪಾಲನೆ ಮಾಡೋದ್ರಿಂದ ನೀವು ಪರೀಕ್ಷೆಯನ್ನು ತುಂಬ ಸರಳವಾಗಿ ಬರೀಬೋದು. ಜೊತೆಗೆ ನೀವೇನು ಕನಸು ಕಂಡಿದ್ದೀರಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಂತೇಳಿ, ಆ ಕನಸನ್ನು ರೀಚ್ ಆಗೋದಕ್ಕೆ ಈ ಸೂಚನೆಗಳು ನಿಮಗೆ ಸಹಾಯವನ್ನು ಮಾಡ್ತವೆ. ಯಾವ ರೀತಿ ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮ ಒಂದು ಸಿಹಿ ತಿಂಡಿ ಮಾಡ್ಬೇಕಾದ್ರೆ ಅದಕ್ಕೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನು ತಯಾರಿ ಮಾಡಿಟ್ಕೊಂಡು, ಆ ಸಿಹಿ ತಿಂಡಿ ತಯಾರಿಸ್ಬೇಕಾದ್ರೆ ಏನು ಮಾಡ್ತಾರಂದ್ರೆ ಯಾವ ಸಾಮಗ್ರಿಯನ್ನು ಯಾವ ಸಂದರ್ಭಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಸೂಕ್ತ ಸಮಯದಲ್ಲಿ ಹಾಕಿದಾಗ ಮಾತ್ರ ಅದೊಂದು ಅದ್ಭುತವಾದಂಥ ಸಿಹಿ ತಿಂಡಿ ಆಗೋಕ್ಕೆ ಸಾಧ್ಯ. ಅಂದರೆ ನಮ್ಮ ಅತ್ಯುತ್ತಮ ತಯಾರಿ ಜೊತೆಗೆ ಸಾಂದರ್ಭಿಕವಾಗಿ ನಮ್ಮ ಜ್ಞಾನವನ್ನು ಹೇಗೆ ಉಪಯೋಗಿಸಬೇಕು, ಹೇಗೆ ಬರೀಬೇಕು ಮತ್ತು ಯಾವ ಥರ ನಾವು ತಾಳ್ಮೆಯಿಂದ ಇರಬೇಕು ಅನ್ನೋದು ನಮಗೆ ಪರೀಕ್ಷಾ ದಿನ ಭಾಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. Great batsman World Cup cricket final ದಿನ ಸೆಂಚುರಿ ಹೊಡಿಬೇಕಂತೇಳಿ ಒಂದು ಕನಸನ್ನು ಕಂಡಿರ್ತಾನೆ. ಕಳೆದ 4-5 ತಿಂಗಳಿಂದ ದಿನಕ್ಕೊಂದು 7ರಿಂದ 8 ತಾಸು ಕ್ರಿಕೆಟ್ ಅಭ್ಯಾಸ ಮಾಡಿರ್ತಾನೆ. ಆ ಫೈನಲ್ ಮ್ಯಾಚ್ ಬಂದೇ ಬಿಡ್ತು. ಫೈನಲ್ ಮ್ಯಾಚ್ ದಿನ ಒಂದನೇ ಓವರ್ ಒಳಗೆ ಒಂದು 5 ಬಾಲನ್ನು ಮಿಸ್ ಮಾಡಿಬಿಡ್ತಾನೆ. 5 ಬಾಲ್ ಮಿಸ್ ಮಾಡಿಬಿಡ್ತಾನೆ. ಟೆನ್ಷನ್ ಆಗಿ ಶುರುವಾಗ್ತೈತಿ. ಟೆನ್ಷನ್ ಆಗಿ ಶುರುವಾಗಿ ತಾಳ್ಮೆಗೆಟ್ಟು ಏನು ಮಾಡ್ತಾನೆ, 6ನೇ ಬಾಲ್ಗೆ ಒಂದು ಕೆಟ್ಟ ಹೊಡೆತಕ್ಕೆ ಗುರಿಯಾಗಿ ಕೀಪರ್ ಕ್ಯಾಚ್ ಆಗಿ ಔಟ್ ಆಗ್ತಾನೆ. ಅವನು ಒಂದು ಬಾಲ್ ತಡೆದಿದ್ರೆ, ಆ ಒಂದು ಬಾಲ್ ತಡೆದ್ರೆ ನೆಕ್ಸ್ಟ್ ಓವರ್ ತುಂಬ ಈಸಿ ಬಾಲ್ ಬರ್ತಿದ್ದು, ದಾಟ್ಕೊಂಡು ಹೋಗಿ ಹೆಂಗೋ ರನ್ ಹೊಡೆದು ಸೆಂಚುರಿ ಹೊಡಿತಿದ್ದ. ಬಟ್ ಒಂದು ಕ್ಷಣದಲ್ಲಿ ತೆಗೆದುಕೊಂಡಂಥ ತಪ್ಪು ನಿರ್ಧಾರ ಅವನ ಕನಸು ಅನ್ನ ನನಸಾಗದೇ ಇರೋದಕ್ಕೆ ಅಡೆತಡೆ ಮಾಡುತ್ತೆ. ಹಾಗಾಗಿ ನಾವು ಪರೀಕ್ಷಾ ದಿನ ನಾವು ತೆಗೆದುಕೊಳ್ಳುವಂಥ ಸಣ್ಣ ಪುಟ್ಟ ತಪ್ಪು ನಿರ್ಧಾರಗಳು ನಮ್ಮ ಗುರಿಯೆಡೆಗೆ ಹೋಗೋದಕ್ಕೆ ಉಂಟಾಗುವಂತೆ ಮಾಡ್ತವೆ. ಅದಕ್ಕೆ ಪರೀಕ್ಷಾ ದಿನ ನಮ್ಮ ಮನಸ್ಥಿತಿ ಹೇಗಿರಬೇಕು, ಪರೀಕ್ಷಾ ದಿನ ಕಡ್ಡಾಯವಾಗಿ ಒಂದಿಷ್ಟು ಸೂಚನೆಗಳನ್ನ ಫಾಲೋ ಮಾಡೋದ್ರ ಮೂಲಕ ನಾವು ಸರಾಗವಾಗಿ ಪರೀಕ್ಷೆ ಬರೀಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಭಾಳ ಇಂಪಾರ್ಟೆಂಟ್ 12 ಸೂಚನೆಗಳು. ಕಳೆದ ವರ್ಷದಂತೆ ಈ ವರ್ಷವೂ ಕೂಡ CCTV web camera web ಕಾಸ್ಟಿಂಗನ್ನು ಅಳವಡಿಸಿದ್ದಾರೆ. ಅಂದರೆ ನಿಮ್ಮ ಪರೀಕ್ಷಾ ಬರೆಯುವಂಥ ಕೊಠಡಿ CC camera ಹಾಕಿರ್ತಾರೆ. ಜೊತೆಗೆ ಆ ವೆಬ್ ಕಾಸ್ಟಿಂಗ್ ಅಂದರೆ ಜಿಲ್ಲಾ ಕೇಂದ್ರದಲ್ಲಿ ಕುತ್ಕೊಂಡು ಪ್ರತಿ ಸೆಂಟರ್ನ ಪರೀಕ್ಷಾ ಕೇಂದ್ರಗಳನ್ನ ಅಲ್ಲೇ ಕುತ್ಕೊಂಡು ಪರಿಶೀಲನೆ ಮಾಡ್ಬೋದು. ಈ ವ್ಯವಸ್ಥೆ ಕೂಡ ಐತಿ. ಎಲ್ಲ ವ್ಯವಸ್ಥೆ ಇರೋದು ಕೂಡ ನಿಮ್ಮ ಒಳ್ಳೆತಿಗಾಗಿ, ಅಂದ್ರೆ ನೀವು ಪರೀಕ್ಷೆ ಚೆನ್ನಾಗಿ ನಕಲು ಮುಕ್ತವಾಗಿ ಬರೆಯೋದಕ್ಕೆ ಸಹಾಯ ಮಾಡೋಕ್ಕೋಸ್ಕರ ಸರ್ಕಾರ ಈ ವ್ಯವಸ್ಥೆ ಮಾಡೈತಿ. ಅದನ್ನೇನು ಟೆನ್ಷನ್ ಮಾಡ್ಕೊಳ್ಳೋಗತ್ತಿದ್ದಿಲ್ಲ. ಈಗ ನೀವು ನದಿ ಹರಿಯೋ ದಿಕ್ಕಿಗೆ ಈಜೋದು ತುಂಬ ಸುಲಭ. ಅಂದ್ರೆ ನಮ್ಮ ಮನಸ್ಸಿಗೆ ತಕ್ಕ ಹಾಗೆ ನಮ್ಮ ಬಾಡಿ ಸ್ಪಂದನೆ ಮಾಡಿದ್ರೆ ನಾವು ಭಾಳಷ್ಟು ಉತ್ಸಾಹದಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ. ಫಸ್ಟ್ ಪಾಯಿಂಟ್ ಏನಂದ್ರೆ ಬೇಗ ಮಲಗಿ ಬೇಗ ಏಳಿ. ಇವತ್ತು ದಿನ ನೀವು ಬೇಗ ಮಲಗಿ ಬೇಗ ಏಳಬೇಕು. ಯಾಕಂದ್ರೆ ತುಂಬ ಚೆನ್ನಾಗಿ ನಿದ್ರೆ ಆದ್ರೆ ನೀವು ಪರೀಕ್ಷಾ ದಿನ ಭಾಳಷ್ಟು ಪ್ರಫುಲ್ಲತೆಯಿಂದ, ಉತ್ಸಾಹದಿಂದ, ಧನಾತ್ಮಕವಾಗಿ ಪರೀಕ್ಷೆ ಬರೋದಕ್ಕೆ ಹೆಲ್ಪ್ ಆಗ್ತದೆ. ನಿದ್ರೆ ಕಡಿಮೆ ಆದ್ರೆ ಏನಾಗ್ತೈತೆ ಅಂದ್ರೆ ನಿದ್ದೆಗೆಟ್ರೆ ಅದು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತೈತಿ. ತುಂಬ ಚೆನ್ನಾಗಿ ಉತ್ತರ ಗೊತ್ತಿರ್ತವೆ, ಬರೆಯೋದಕ್ಕೆ ನಿಮ್ಮ ಬಾಡಿ ಸಪೋರ್ಟ್ ಮಾಡ್ತಿರೋದಿಲ್ಲ. ಒಂಥರ ನಿದ್ದೆ ಬಂದಂಗೆ ಆಗೋದು, ತಲೆನೋವು ಸ್ಟಾರ್ಟ್ ಆಗೋದು, ಈ ಥರ ಸೈಡ್ ಎಫೆಕ್ಟ್ ಶುರುವಾಗ್ತವೆ. ಅದಕ್ಕೆ ಬೇಗ ಮಲಗಿ ಬೇಗ ಎದ್ದು, ಬೇಕಾದ್ರೆ ಇವತ್ತು ರಾತ್ರಿ ಏನು ಓದ್ಬೇಕು ಅನ್ಕೊಂಡಿರ್ತೀರಿ, ಬೆಳಿಗ್ಗೆ ಬೇಗ ಎದ್ದು 4 ಗಂಟೆ 5 ಗಂಟೆಗೆ ಎದ್ದು ಒಂದೆರಡು ತಾಸು ಸ್ಟಡಿ ಮಾಡಿರಿ. ಬೇಗ ಮಲಗಿ ಬೇಗ ಏಳೋದ್ರಿಂದ ನಿಮಗೆ ಚೆನ್ನಾಗಿ ನಿದ್ರೆ ಆಗ್ತೈತಿ. ಚೆನ್ನಾಗಿ ನಿದ್ರೆ ಆದ್ರೆ ನಿಮ್ಮ ಮನಸ್ಸು ಒಂಥರ ಧನಾತ್ಮಕವಾಗಿ ನಿಮ್ಮ ಪರೀಕ್ಷೆ ಬರೋದಕ್ಕೆ ಹೆಲ್ಪ್ ಆಗ್ತದೆ. ಇದು ಫಸ್ಟ್ ಪಾಯಿಂಟ್. ಇನ್ನು ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಪರೀಕ್ಷೆ ಪ್ರಾರಂಭವಾಗೋಕ್ಕಿಂತ ಮೊದಲು ಒಂದು ತಾಸು ಮೊದಲೇ ನೀವು ಪರೀಕ್ಷಾ ಕೇಂದ್ರವನ್ನು ತಲುಪಬೇಕು. ಯಾಕೆ ತಲುಪಬೇಕಂದ್ರೆ, ಒಂದು ತಾಸು ಮುಂಚೆ, ಈ ಪರೀಕ್ಷೆ 10 ಗಂಟೆ ಸ್ಟಾರ್ಟ್ ಅಂದ್ರೆ ನೀವು ಅಲ್ಲಿ 9 ಗಂಟೆಗಿದ್ರೆ ಭಾಳ ಬೆಸ್ಟ್. ಯಾಕಂದ್ರೆ ಹೋದ ತಕ್ಷಣ ನೀವು ಪರೀಕ್ಷೆಗೆ ಬೇಕಾದಂಥ ಎಲ್ಲ ಸಾಮಗ್ರಿ ತೆಗೆದುಕೊಂಡು ಹೋಗಿರೋ ಇಲ್ಲ ಅಂತೇಳಿ ಚೆಕ್ ಮಾಡೋಕೆ ಅನುಕೂಲ ಆಗುತ್ತೆ. ಹಾಲ್ ಟಿಕೆಟ್ ತಂದಿರೋ ಇಲ್ಲೋ, ಪೆನ್ ತಂದಿರೋ ಇಲ್ಲ, ಕ್ಲಿಪ್ಪೆಟ್ ತಂದಿ, ಈ ಥರ ತೀರಾ ಅಗತ್ಯವಾದಂಥ ಸಾಮಗ್ರಿಗಳನ್ನು ತೊಗೊಂಡು ಬಂದಿರಲ್ಲ ಅಂತೇಳಿ ಚೆಕ್ ಮಾಡೋಕೆ ಅನುಕೂಲ ಆಗುತ್ತೆ. ಸಪೋಸ್ ಒಂದ್ ವೇಳೆ ಹಾಲ್ ಟಿಕೆಟ್ ಬಿಟ್ಟು ಬಂದಿದ್ರೆ ಅವಸರದೊಳಗೆ, ಇನ್ನೂ ಒಂದು ತಾಸು ಟೈಮ್ ಇರ್ತೈತಿ, ಯಾರಿಗಾದ್ರೂ ಫೋನ್ ಮಾಡಿ ತರಿಸ್ಕೊಳ್ಳೋಂಥ ವ್ಯವಸ್ಥೆ ಕೂಡ ಮಾಡ್ಬೋದು. ಅಂದ್ರೆ ಬೇಗ ಹೋದ್ರೆ ನಿಮಗೆ ಟೆನ್ಷನ್ ಇರೋದಿಲ್ಲ. ಅಗತ್ಯಕ್ಕಿಂತ ಮೊದಲು ಹೋಗಿಬಿಟ್ರೆ ಟೆನ್ಷನ್ ಇರೋದಿಲ್ಲ. ಮನೆಯೊಳಗೆ ಬೈಕ್ ಐತ್ ಬಿಡು, ಲಾಸ್ಟಿಗೆ ಹೋದ್ರ ಅಂತ ಅಂದ್ಕೊಂಡು ಈ ಥರ ನೀವು ಲೇಟಾಗಿ ಹೋಗಕತ್ರ ಏನಂತ ಕೆಲವು ಸಾರಿ ಬೈಕ್ ಕೈ ಕೊಡ್ಬೋದು. ತುಂಬ ಟೈಮ್ ಆಯ್ತು ಅಂತೇಳಿ ಅವಸರಲ್ಲೇ ಗಾಡಿ ಹೊಡ್ಯಕ್ಕೆ ಹೋಗಿ ಸ್ವಲ್ಪ ಏನಾದ್ರು ಅನಾಹುತಗಳು ಆಗ್ಬೋದು. ಅದಕ್ಕೆ ಅದು ಯಾವುದೋ ರಿಸ್ಕೇ ಬೇಡ ಅಂದ್ರೆ ಒಂದು ತಾಸು ಮುಂಚೆ ಹೋಗಿ ಎಲ್ಲ ಅದಾವ ಇಲ್ಲ ಚೆಕ್ ಮಾಡ್ಕೊರಿ. ಒಂದು ತಾಸು ಮೊದಲೇ ಪರೀಕ್ಷಾ ಕೇಂದ್ರಕ್ಕೆ ಹೋಗ್ರಿ. ಇದು ಸೆಕೆಂಡ್ ಪಾಯಿಂಟ್. ಅಂದ್ರೆ smart watch, digital watch, calculator ಇದು ಯಾವುದೂ ಕೂಡ, ಮೊಬೈಲ್ ಫೋನು ಯಾವುದೂ ಕೂಡ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶವಿಲ್ಲ. ವಿದ್ಯುನ್ಮಾನ ಉಪಕರಣಗಳು ಏನಿದಾವು, ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಯಾವುದಕ್ಕೂ ಕೂಡ ಪರೀಕ್ಷಾ ಕೇಂದ್ರದಲ್ಲಿ ಅನುಮತಿ ಇಲ್ಲ. ಅದಕ್ಕೆ ತೆಗೆದುಕೊಂಡು ಹೋಗ್ಬೇಡ್ರಿ. ನೆಕ್ಸ್ಟ್ ಫೋರ್ತ್ ಪಾಯಿಂಟ್ ಬಹಳ ಇಂಪಾರ್ಟೆಂಟ್. ಪರೀಕ್ಷೆ ಪ್ರಾರಂಭವಾಗುವ 30 ನಿಮಿಷ ಮೊದಲು ಯಾರೊಂದಿಗೂ ಅಂದು ನಡೆಯುವ ಪರೀಕ್ಷೆಯ ವಿಷಯದ ಬಗ್ಗೆ ಚರ್ಚೆ ಬೇಡ. ಇನ್ನೊಂದು ಅರ್ಧ ತಾಸು ಟೈಮ್ ಇರ್ತೈತಿ, ಯಾರೋ ಪಕ್ಕದ ಸ್ಕೂಲ್ನವರು ಬಂದಿರ್ತಾರ, ಅವರು ಯಾವುದೋ ಒಂದು ಗ್ರಾಮರ್ ಪಾಯಿಂಟಿನ ಪ್ರಶ್ನೆ ಕೇಳ್ತಾರೆ. ಅದು ಅವ್ನಿಗೆ ಯಾರೋ ವಾಟ್ಸಪ್ನಾಗ ಕಳಿಸಿರ್ತಾರೆ, ಅದು ನಿಮ್ಗೆ ಸಂಬಂಧ ಇರೋದಿಲ್ಲ. ಯಾವುದೋ PUC first ಇಯರ್ಕೋ ಸೆಕೆಂಡ್ ಇಯರ್ ಆಗಿರುವಂಥ ಗ್ರಾಮರ್ ಪಾಯಿಂಟ್ ಅದು ನಿನಗೆ ಉತ್ತರ ಗೊತ್ತಿಲ್ಲದೆ ಇದ್ರೆ ಏನಾಗ್ತೈತೆ ಅಂದ್ರೆ, ಅಯ್ಯೋ ನಾ ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲಲ್ಲ, ಇನ್ನೂ ನಂಗೆ ಗೊತ್ತಿಲ್ಲದೆ ಎಷ್ಟು ವಿಷಯ ಐತೋ ಏನಂತೇಳಿ ಈ ಥರ ಅಧೈರ್ಯಗೊಂಡು ನಿಮ್ಮ ಆತ್ಮವಿಶ್ವಾಸ ಕಡಿಮೆ ಆಗುವಂಥ ಪ್ರಸಂಗ ಬರ್ತೈತೆ. ಅದಕ್ಕೆ ಅದು ಯಾವುದೋ ಟೆನ್ಷನ್ ಬೇಡ. ತುಂಬ ಚೆನ್ನಾಗಿ ಓದಿರ್ತೀರಿ. Last 30 minutes cool and calm ಆಗಿ ಕುತ್ಕೊಂಡು ಓದಿದ್ದನ್ನು ಪುನಃಸ್ಮರಣೆ ಮಾಡಿರಿ. ಅದ್ರ ಬದಲು ಓದದೇ ಇರೋ ವಿಷಯದ ಬಗ್ಗೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಚರ್ಚೆನೂ ಮಾಡಕ್ಕೆ ಹೋಗ್ಬೇಡ. ಅನಗತ್ಯ ಚರ್ಚೆ ಏನಾಗ್ತೈತೆ ಅಂದ್ರೆ ನಮ್ಮ ಆತ್ಮವಿಶ್ವಾಸ ಕಡಿಮೆ ಆಗೋದಕ್ಕೆ ಒಂದು ದಾರಿ ಮಾಡಿಕೊಡ್ತದೆ. ಗಂಟೆ ಮೊದಲು ಯಾವುದೇ ಪ್ರಶ್ನೆನೂ ಕೂಡ ಚರ್ಚೆ ಮಾಡಕ್ಕೆ ಹೋಗ್ಬೇಡ್ರಿ ಯಾರ ಮೇಲೆ. ಪರೀಕ್ಷೆ ಒಂದು ತಾಸು ಮುಂಚೆ ಹೋಗ್ಬೇಕಂತ ಡಿಸೈಡ್ ಮಾಡಿರ್ತೀರಿ, ಅಲ್ಲಿ ಓದ್ಬೇಕು ಅಂದ್ಕೊಂಡು ಒಂದು ಹಾಳಿ ಒಳಗೆ ಒಂದಿಷ್ಟು ಪಾಯಿಂಟ್ಸ್ ಬರೆದು ಇಟ್ಕೊಂಡಿರ್ತೀರಿ. ಇಂಪಾರ್ಟೆಂಟ್ ಯಾವುದೋ ಒಂದು ಪದ್ಯನೋ, ಕವಿ ಪರಿಚಯನೋ ಅಥವಾ ಪ್ರಬಂಧನೋ ಏನೋ ಒಂದಿಷ್ಟು ಪಾಯಿಂಟ್ಸ್ ಮಾಡಿ, ಸೂತ್ರಗಳನ್ನ ಏನೋ ಪಾಯಿಂಟ್ಸ್ ಮಾಡಿ ಇಟ್ಕೊಂಡಿರ್ತೀರಿ. ಇದು ಕಾಪಿ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಬರ್ಕೊಂಡಿದ್ದಲ್ಲ, ಬಟ್ ಅಲ್ಲಿ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಸ್ಟಾರ್ಟ್ ಹಾಕಿ ಮೊದಲು ಓದಿದ್ರ ಅಂತ ಅನ್ಕೊಂಡು ಬರ್ಕೊಂಡಿರ್ತೀರಿ. ಬಟ್ ಅದನ್ನ ಮರೆತು ಕಂಪಾಸ್ ಬಾಕ್ಸ್ನಾಗ ಇಟ್ಕೊಂಡಿದ್ರ ಅಥವಾ ಕಿಸೆದೊಳಗೆ ಇಟ್ಕೊಂಡಿದ್ರ ಅದು ನೀವು ಪರೀಕ್ಷಾ ಕೇಂದ್ರದ ಒಳಗೇನು ಹೋಗ್ತಿಲ್ಲ, ನಿಮ್ಮ ಡೆಸ್ಕಿಗೆ ಹೋಗಿ ಕೂಡ್ತೀರಿ. ಕೂತ ತಕ್ಷಣ ಫಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ ನಿಮ್ಮ ಕಿಸೆಯೊಳಗೆ ಯಾವ್ದಾದ್ರು ಓದ್ಬೇಕಂತೇಳಿ ಇಟ್ಕೊಂಡಿದ್ದು ಪಾಯಿಂಟ್ಸ್ ಇದ್ರೆ ತೆಗೆದು ಇಟ್ಬಿಡ್ಬೇಕು. ಅಥವಾ ಕಂಪಾಸ್ ಮತ್ತೊಮ್ಮೆ ಚೆಕ್ ಮಾಡಿ, ಕಂಪಾಸ್ನಾಗ ಏನಾರ ಬರೆದಿಟ್ಟಿದ್ರೆ ಅದನ್ನು ಕೂಡ ಚೆಕ್ ಮಾಡಿ. ಇನ್ ಕೇಸ್ ಹಾಳಿ ಪೇಪರ್ ಏನಾರ ಇದ್ರೆ ಹೊರಗೆ ಇಟ್ಬರ್ರಿ. ತಪ್ಪಿ ಏನಾದರೂ ಸ್ಕ್ವಾಡ್ ಬಂದಾಗ ಆ ಚೀಟಿ ಗೀಟಿ ಏನಾದರೂ ಸಿಕ್ಕರೆ ಆ ಅಂಶ ನಿಮ್ಮ ಕ್ವಶನ್ ಪೇಪರ್ನಾಗ ಆ ಪ್ರಶ್ನೆ ಕೇಳಿಲ್ಲ ಅಂದ್ರೂ ಕೂಡ ಅದು ನಕಲು ಅಂತೇಳಿ ಕನ್ಸಿಡರ್ ಆಗಿ ಮಾಲ್ ಪ್ರಾಕ್ಟೀಸ್ ಅಂತೇಳಿ ನಿಮ್ಮ ಡಿಬಾರ್ ಕೂಡ ಮಾಡ್ಬೋದು. ಅದಕ್ಕೆ ಇಂಥ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ಗಮನವನ್ನು ಹರಿಸ್ಬೇಕು. ಸಿಕ್ಸ್ತ್ ಪಾಯಿಂಟ್ ಏನಂದ್ರೆ, ನಿಮಗೆ ಹೋಗಿ ಕುತ್ಕೊಂಡ ತಕ್ಷಣ ಹಾಲ್ ಟಿಕೆಟ್ ಎಲ್ಲ ಸಹಿ ಮಾಡ್ತಾರೆ, ಹಾಲ್ ಟಿಕೆಟ್ ಚೆಕ್ ಮಾಡ್ತಾರೆ. ಫಸ್ಟ್ ಉತ್ತರ ಪತ್ರಿಕೆ ಕೊಡ್ತಾರೆ, ಆನ್ಸರ್ ಬುಕ್ಲೆಟ್. ಆನ್ಸರ್ ಬುಕ್ಲೆಟ್ ಕೊಟ್ಟ ತಕ್ಷಣ ನೀವು ಡೈರೆಕ್ಟ್ ಹಾಲ್ ಟಿಕೆಟ್ ನಂಬರ್ ಬರೆಯಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಏನು ಮಾಡ್ಬೇಕಂದ್ರೆ ಕೊಟ್ಟಿರುವಂಥ ಉತ್ತರ ಪತ್ರಿಕೆ ಸರಿ ಐತಿಲ್ಲ ಚೆಕ್ ಮಾಡ್ಬೇಕು. ಅಂದ್ರೆ ಕೆಲವು ಸಾರಿ ಮುದ್ರಣ ದೋಷಗಳಾಗಿರ್ತವೆ, ಕೆಲವು ಸಾರಿ ನಡು ಪೇಜ್ ಅಂಟ್ಕೊಂಡಿರ್ತವೆ. ಸಪೋಸ್ ಗಣಿತ ಉತ್ತರ ಪತ್ರಿಕೆ ಆಗಿದ್ರೆ ಕೊನೆಗೆ ಗ್ರಾಫ್ ಕೊಟ್ಟಾರೋ ಇಲ್ಲೋ, ಕೊಟ್ಟಿಲ್ಲ ಅಂದ್ರೆ ಚೇಂಜ್. ಹಿಂಗೆ ಏನೇ ದೋಷಗಳಿದ್ರು ಕೂಡ ಆನ್ಸರ್ ಬುಕ್ಲೆಟ್ ಒಳಗೆ ಅದನ್ನು ಸೂಪರ್ವೈಸರ್ಗೆ ಹೇಳಿ, ಸರ್ ಇದು ಆನ್ಸರ್ ಬುಕ್ಲೆಟ್ ಹರಿದೈತ್ರಿ ಅಥವಾ ಕೂಡ್ಕೊಂಡೈತಿ ಅಥವಾ ಇದಕ್ಕೆ ಗ್ರಾಫ್ ಇಲ್ಲ, ಈ ಥರ ನೀವು ಹೇಳಿದ್ರೆ ಅವ್ರು ಅದನ್ನು ಬದಲಿಸಿ ಕೊಡ್ತಾರೆ. ನೀವೆಲ್ಲ ಹಾಲ್ ಟಿಕೆಟಲ್ಲಿ ನಂಬರೆಲ್ಲ ಹಾಕಿ ಲಾಸ್ಟಿಗೆ ಹೇಳಕ್ಕೆ ಹೋಗ್ಬಾರ್ದು. ಫಸ್ಟಿಗೆ ಕೊಟ್ಟ ತಕ್ಷಣ ನೀವು ಕೊಟ್ಟಿರೋ ಉತ್ತರ ಪತ್ರಿಕೆ ಸರಿ ಐತಿಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಸರಿ ಐತೆ ಅಂದಮೇಲೆ 11 ಡಿಜಿಟ್ ಒಳಗೆ ನಿಮ್ದು ಹಾಲ್ ಟಿಕೆಟ್ ನಂಬರನ್ನು ಬರೀಬೇಕು ಫಸ್ಟ್ ಕೆಲಸ. ಪ್ರಶ್ನೆ ಪತ್ರಿಕೆ ಚೆನ್ನಾಗಿ ಓದಿ ನೋಡಿ. ಕ್ವಶನ್ ಪೇಪರ್ ಓದೋಕ್ಕೋಸ್ಕರ 15 ನಿಮಿಷ ಕೊಟ್ಟಿದ್ದಾರೆ ಟೈಮ್, ಆದರೂ ಕೂಡ ಭಾಳಷ್ಟು ಜನ ಕ್ವಶನ್ ಪೇಪರ್ ಓದೋದಿಲ್ಲ. ಕ್ವಶನ್ ಪೇಪರ್ ಓದೋದ್ರಿಂದ ಸಾಕಷ್ಟು ಲಾಭಗಳಿದಾವೆ ಅಂತೇಳಿ ಸೈಂಟಿಫಿಕಲಿ ಪ್ರೂವ್ ಆಗೈತದೆ. ಪ್ರಶ್ನೆ ಪತ್ರಿಕೆ ಓದೋದ್ರಿಂದ ಈ ಎಲ್ಲ 38 ಪ್ರಶ್ನೆಗಳಲ್ಲಿ ತುಂಬ ಸುಲಭದ ಪ್ರಶ್ನೆ ಯಾವುದು, ಸ್ವಲ್ಪ ಉತ್ತರ ಗೊತ್ತಿರೋದು ಯಾವುದು, ತುಂಬ ಕಠಿಣ ಇರೋದು ಯಾವುದು, ಇದು ಗೊತ್ತಾಗ್ತೈತಿ. ಜೊತೆಗೆ ಅಲ್ಪ ಸ್ವಲ್ಪ ಗೊತ್ತಿರುವಂಥ ಪ್ರಶ್ನೆಗಳಿರ್ತಾವಲ್ಲ, ಆ ಉತ್ತರವನ್ನು ನಿಮ್ಮ ಸುಪ್ತ ಮನಸ್ಸು ಸ್ವಲ್ಪ ಸಮಯದಲ್ಲೇ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಥಿಂಕ್ ಮಾಡ್ತಾ ಪೂರ್ತಿ ಉತ್ತರ ಹುಡುಕ್ತಾವೆ. ಅಂದ್ರೆ ನಿಮ್ಮ ಬಿಗಿನಿಂಗ್ ಕ್ವಶನ್ ಪೇಪರ್ ನೋಡಿದಾಗ ಯಾವುದೋ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿರೋದಿಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಆ ಉತ್ತರ ಹೊಳಿತೈತಿ. ಯಾಕೆ ಹೊಳಿತೈತಿ ಅಂದ್ರೆ ಅದ್ರ ಬಗ್ಗೆ ನಿಮ್ಮ ಸುಪ್ತ ಮನಸ್ಸು ಥಿಂಕ್ ಮಾಡ್ತಾ ಇರ್ತೈತಿ. ಹಾಗಾಗಿ ಈ ಥರ ಹಲವಾರು ಶೈಕ್ಷಣಿಕ ಲಾಭಗಳು ಕ್ವಶನ್ ಪೇಪರ್ ಓದೋದ್ರಿಂದ ಆಗೋದ್ರಿಂದ ನೀವು ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ 15 ನಿಮಿಷ ಅಲ್ಲಂದ್ರೆ ಕನಿಷ್ಠ 10 ನಿಮಿಷ ಆದರೂ ಎಲ್ಲ 38 ಪ್ರಶ್ನೆಗಳನ್ನ ಓದ್ರಿ. ಪ್ರಶ್ನೆ ಓದೋದ್ರಿಂದ ನಿಮಗೆ ತುಂಬ ಸುಲಭದ ಪ್ರಶ್ನೆ, ಗ್ಯಾರಂಟಿ 100% ನನಗೆ ಯಾವ್ದು ಗೊತ್ತಾಯ್ತು ಉತ್ತರ ಅಂಥ ಪ್ರಶ್ನೆ ಯಾವ್ದಂತ ಕಂಡುಹಿಡಿಯೋಕೆ ಗೊತ್ತಾಗ್ತೈತಿ. ಯಾವ ಪ್ರಶ್ನೆ ನೀವು ಮೊದಲು ಉತ್ತರಿಸ್ಬೇಕು ಅನ್ನೋದು ಕೂಡ ನಿಮಗೆ ಕ್ವಶನ್ ಪೇಪರ್ ಓದೋದ್ರಿಂದ ಗೊತ್ತಾಗುತ್ತೆ. Presentation is very very important. ಮೌಲ್ಯಮಾಪಕರ ಗಮನ ಸೆಳೆಯುವಂತೆ, ಮೌಲ್ಯಮಾಪಕರ ಮನ ಗೆಲ್ಲುವಂತೆ ಉತ್ತರ ಬರೆಯೋದು ಭಾಳ ಇಂಪಾರ್ಟೆಂಟ್. ಸ್ಟಾರ್ಟಿಂಗ್ ಒಂದು 3-4 ಪೇಜ್ ಏನು ಮಾಡ್ಬೇಕಂದ್ರೆ ತುಂಬ 100% ಈ 3 ಅಂಕದ ಪ್ರಶ್ನೆ, 3 ಅಂಕದ ಯಾವುದೋ ಒಂದು ಪ್ರಮೇಯ ಕೊಡ್ತಾರೆ ಅಥವಾ ಕವಿ ಪರಿಚಯ ಕೊಡ್ತಾರೆ ಅಂತ ತಿಳ್ಕೊಳ್ಳಿ. 100% ಗೊತ್ತಿದ್ದದನ್ನು ಉತ್ತರ ಬರೀ. ಅಂದ್ರೆ 3ಕ್ಕೆ 3, 4ಕ್ಕೆ 4, 2ಕ್ಕೆ 2 ಉತ್ತರ, ಇಷ್ಟು ಅಂಕ ಬೀಳುವಂಗೆ ಉತ್ತರ ಬರೀಬೇಕು. ಅಂದ್ರೆ ಅವ್ರು ಚೆಕ್ ಮಾಡ್ತಾ ಹೋದಂಗೆ ಬಿಗಿನಿಂಗ್ ಪೆನ್ ಹಿಡಿದ ತಕ್ಷಣ ನಿಮ್ಮ ಪೇಪರ್ ಚೆಕ್ ಮಾಡಿದಾಗ 3 ಅಂಕದ ಪ್ರಶ್ನೆ ಚೆಕ್ ಮಾಡಕತ್ರ 3ಕ್ಕೆ 3, 4ಕ್ಕೆ 4, 2ಕ್ಕೆ 2 ಈ ಥರ ಔಟ್ ಆಫ್ ಔಟ್ ಮಾರ್ಕ್ಸ್ ಬೀಳ್ತಾ ಹೋದ್ರೆ ಅವ್ರ ಮೈಂಡ್ ಸೆಟ್ ಹೆಂಗಾಗತ್ತಂದ್ರೆ, ಓ ಇದು ರ್ಯಾಂಕ್ ಸ್ಟೂಡೆಂಟ್ ಪೇಪರ್ ಇರ್ಬೇಕು ಅಂದ್ಕೊಂಡು ನಿಮ್ಮ ಬಗ್ಗೆ ಒಂದು ಹೈ ಒಪಿನಿಯನ್ ಕ್ರಿಯೇಟ್ ಆಗಿ ಮುಂದೆ ನೀವು ಸಣ್ಣ ಪುಟ್ಟ ತಪ್ಪು ಮಾಡಿದರೂ ಕೂಡ ತುಂಬ ಮಾರ್ಕ್ಸನ್ನು ಕಡಿಯೋಕ್ಕೆ ಹೋಗೋದಿಲ್ಲ. ಅಲ್ಲಿ ಒಂದು ಅಂಕ ಕಡಿಯೋ ಬದಲಿ ಅರ್ಧ ಅಂಕ ಕಡಿಯೋದು ಈ ಥರ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಮೌಲ್ಯಮಾಪಕರ ಗಮನ ಸೆಳೆಯುವಂತೆ ಉತ್ತರ ಬರೆಯೋದು ಭಾಳ ಇಂಪಾರ್ಟೆಂಟ್. ನಮಗೆ ಎಷ್ಟು ಗೊತ್ತೈತೆ ಅನ್ನೋದಕ್ಕಿಂತ ನಮಗೆ ಚೆನ್ನಾಗಿ ಗೊತ್ತಿರೋದನ್ನು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಬೇಕಲ್ಲಿ. ಅವ್ರಿಗೆ ಗೊತ್ತು ಮಾಡ್ಬೇಕು. ನನಗೆ ಗೊತ್ತೈತೆ ಅನ್ನುವಂಥ ವಿಷಯನ ಮೌಲ್ಯಮಾಪಕರಿಗೆ ಗೊತ್ತು ಮಾಡ್ಬೇಕು. ಅದು ಹೆಂಗೆ ಗೊತ್ತಾಗತ್ತೆ ಅವ್ರಿಗೆ? ನೀವು ಸ್ಟಾರ್ಟಿಂಗ್ ಒಂದು ನಾಲ್ಕೈದು ಪೇಜು ಕರೆಕ್ಟ್ ಅಕ್ಯುರೇಟ್ ಉತ್ತರ ಬರೆಯೋ ಮೂಲಕ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದುಕೊಳ್ತಾ ಹೋದ್ರೆ, ನಾಲ್ಕೈದು ಪೇಜ್ ಇದೇ ಥರ ಆದ್ರೆ ಇದು ರ್ಯಾಂಕ್ ಸ್ಟೂಡೆಂಟ್ ಪೇಪರ್ ಅಂದ್ಕೊಂಡು ಮುಂದೆ ನೀವು ಸಣ್ಣ ಪುಟ್ಟ ವ್ಯತ್ಯಾಸ ಆದರೂ ಕೂಡ ಫುಲ್ ಮಾರ್ಕ್ಸ್ ಕೊಡ್ತಾ ಹೋಗ್ತಾರೆ. ಹಿಂಗಾಗಿ ನಿಮ್ಮ ಸ್ಕೋರ್ ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ಯಾವುದು ಉತ್ತರ ಸರಿ ಗೊತ್ತಿರಲ್ಲ ಅದನ್ನ ಕೊನೆಗೆ ಬರೀರಿ. ಸ್ವಲ್ಪ ಗೊತ್ತಿರೋ ಉತ್ತರ ಕೊನೆಗೆ ಬರೀರಿ. ಗ್ಯಾರಂಟಿ ಗೊತ್ತಿರೋ ಪ್ರಶ್ನೆಗಳ ಉತ್ತರ ಮೊದಲು ಬರಿತಾ ಹೋಗ್ರಿ. ಲಾಸ್ಟಿಗೆ ಏನು ಗೊತ್ತಿಲ್ಲ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಉತ್ತರ ಅನ್ನೋದ್ರು ಬರೀರಿ. ಒಟ್ಟು ಎಲ್ಲ 38 ಪ್ರಶ್ನೆನ ಕಡ್ಡಾಯ ಉತ್ತರಿಸ್ಬೇಕು, ಚೆನ್ನಾಗಿ ಉತ್ತರಿಸ್ಬೇಕು. ಇನ್ನು ಒಂಬತ್ತನೇ ಪಾಯಿಂಟ್, ಪ್ರಶ್ನೆ ಸಂಖ್ಯೆ ಸರಿಯಾಗಿ ನಮೂದಿಸಿ ಪ್ರಶ್ನೆಗೆ ತಕ್ಕಷ್ಟು ಉತ್ತರ ಬರೀರಿ. ಭಾಳಷ್ಟು ಜನ ಚೆನ್ನಾಗಿ ಉತ್ತರ ಬರ್ದಿರ್ತಾರೆ, ಬಟ್ ಕ್ವಶನ್ ನಂಬರ್ ಹಾಕಿರಂಗಿಲ್ಲ. ಕ್ವಶನ್ ನಂಬರ್ ಹಾಕೋದು ಕಡ್ಡಾಯ. ಕ್ವಶನ್ ನಂಬರ್ ಹಾಕಬೇಕು. ಜೊತೆಗೆ ಆ ಪ್ರಶ್ನೆಗೆ ಎಷ್ಟು ಕೇಳಿದಾರೋ ಅಷ್ಟೇ ಉತ್ತರ ಬರೀಬೇಕು. ಈಗ 3 ಅಂಕದ ಪ್ರಶ್ನೆ ಅಂದ್ರೆ 8-10 ವಾಕ್ಯ ಬರೀಬೇಕು, ಅಷ್ಟೇ ವಾಕ್ಯ ಬರೀಬೇಕು. ನನಗೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತೈತೆ ಅಂತೇಳಿ ನೀ ಅಲ್ಲಿ ಜಾಸ್ತಿ ಬರಿತಾ ಹೋದ್ರೆ ಆ 3 ಅಂಕಕ್ಕಿಂತ ಜಾಸ್ತಿ ಅಂಕ ಅಂತೂ ಕೊಡೋದಿಲ್ಲ. ಜೊತೆಗೆ ನೀವಲ್ಲಿ ಎಕ್ಸ್ಟ್ರಾ ಟೈಮನ್ನು ಸ್ಪೆಂಡ್ ಮಾಡ್ತೀರಿ. ನೀವಲ್ಲಿ ಬೇರೆ ಇನ್ನೊಂದು ಯಾವುದೋ ಉತ್ತರ ಬರೆಯೋದಕ್ಕೆ ಟೈಮು ಕಡಿಮೆ ಬೀಳ್ತೈತೆ. ಅಂದ್ರೆ ಪ್ರಶ್ನೆಗೆ ಎಷ್ಟು ಬೇಕೋ ಅಷ್ಟೇ ಉತ್ತರ ಬರೀಬೇಕು. ಅಗತ್ಯಕ್ಕಿಂತ ಜಾಸ್ತಿ ಬರೆಯೋದ್ರಿಂದ ಜಾಸ್ತಿ ಮಾರ್ಕ್ಸ್ ಅಂತೂ ಕೊಡೋದಿಲ್ಲ. ಜೊತೆಗೆ ನಿಮಗೆ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಟೈಮ್ ಮೇಂಟೈನ್ ಮಾಡೋದು ಭಾಳ ಇಂಪಾರ್ಟೆಂಟ್. ಕನ್ನಡದಂಥ ಸಬ್ಜೆಕ್ಟ್, ಪ್ರಥಮ ಭಾಷೆ ಆಗಿರ್ಬೋದು, ನೆಕ್ಸ್ಟ್ ಗಣಿತ, ವಿಜ್ಞಾನ, ಇಂಥ ಸಬ್ಜೆಕ್ಟ್ಗೆ ಟೈಮ್ ಸಾಲೋದಿಲ್ಲ. ಹಾಗಾಗಿ ಅಲ್ಲಿ ನೀವು ಯಾವ ಪ್ರಶ್ನೆಗೆ ಎಷ್ಟು ಉತ್ತರ ಕೇಳಿರ್ತಾರೋ ಅಷ್ಟೇ ಉತ್ತರ ಬರೆಯಬೇಕು. ಅಷ್ಟು ಉತ್ತರ ಬರೆಯೋದ್ರಿಂದ ನಿಮಗೆ ಟೈಮ್ ಸೇವ್ ಆಗುತ್ತೆ ಮತ್ತು ತಕ್ಕಷ್ಟು ಏನು ಅಂಕಗಳು ಸಿಗ್ತವೆ. ಪ್ರಶ್ನೆಯನ್ನು ಒಂದೆರಡು ಬಾರಿ ಓದಿ ಚೆನ್ನಾಗಿ ಅರ್ಥೈಸ್ಕೊಂಡು ಉತ್ತರಿಸಿ. ಪ್ರಶ್ನೆ ಅರ್ಧ ಓದಿರ್ತೀರಿ, ಡೈರೆಕ್ಟ್ ಉತ್ತರ ಬರೆಯೋಕೆ ಹೋಗ್ತೀರಿ. ಆ ಪ್ರಶ್ನೆ ಏನು ಕೇಳಿದಾರ ಅಂತ ಪೂರ್ತಿ ಓದೋದೇ ಇಲ್ಲ. ಸಪೋಸ್ ಗಣಿತದೊಳಗೆ ಎರಡು ಬಿಂದು ನಿರ್ದೇಶಾಂಕ ಕೊಟ್ಟಿರ್ತಾರೆ. ಈ ಎರಡು ಬಿಂದುಗಳನ್ನು ಜೋಡಿಸುವ ರೇಖಾಖಂಡದ ಇಷ್ಟ ಓದ್ತೀರಿ. ಮುಂದಾದ ದೂರ ಕಂಡಿಡ್ಯಾಕಂತ ಕೇಳಿರಂಗಿಲ್ಲ ಅವರು. ಈ ಎರಡು ಬಿಂದುಗಳನ್ನು ಜೋಡಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿರಿ ಅಂತೇಳಿ ಪ್ರಶ್ನೆ ಕೇಳಿರ್ತಾರೆ. ನೀವೇನು ಮಾಡ್ತೀರಿ? ಆ ಎರಡು ಬಿಂದು ನಿರ್ದೇಶಾಂಕ ಕೊಟ್ರಂದ್ರೆ ಇದು ದೂರ ಕಂಡುಹಿಡಿಯೋದ ಇರ್ತೈತೆ ಅಂತೇಳಿ ದೂರ ಕಂಡುಹಿಡಿಯೋ ಸೂತ್ರ ಹಚ್ಚಿ ಲೆಕ್ಕ ಮಾಡಕ್ಕೆ ಹೋಗ್ತೀರಿ. ಪೂರ್ತಿ ಎರಡಕ್ಕೆ ಎರಡು ಮಾರ್ಕ್ಸ್ ವೇಸ್ಟ್ ಆಗ್ತೈತೆ ನಿಮಗೆ. ನೀವು ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರನೂ ಗೊತ್ತೈತಿ, ಲೆಕ್ಕ ಮಾಡೋಕ್ಕೂ ಬರ್ತೈತಿ. ಬಟ್ ಪ್ರಶ್ನೆಯನ್ನ ತಪ್ಪಾಗಿ ಅರ್ಥೈಸ್ಕೊಂಡು ಬರುವಂಥ 2 ಮಾರ್ಕನ್ನು ಅನಾಯಾಸವಾಗಿ ಕಳ್ಕೊತೀರಿ. ಅದಕ್ಕೆ ನೀವು ತಾಳ್ಮೆಯಿಂದ ಪ್ರಶ್ನೆ ಒಂದ್ಬಿಟ್ಟು ಎರಡು ಸರಿ ಓದ್ರಿ. ಅದೇ ಪ್ರಶ್ನೆನ ಅಂತ ಕನ್ಫರ್ಮ್ ಮಾಡಿಕೊಂಡು, ದೂರ ಕಂಡಿಡದ ಕೇಳಾರ ಕನ್ಫರ್ಮ್ ಮಾಡಿಕೊಂಡು ದೂರ ಕಂಡಿಡ ಸೂತ್ರ ಹಚ್ಚಿ ಲೆಕ್ಕ ಮಾಡ್ರಿ. ಅಂದ್ರೆ ನಾ ಹೇಳ್ತಿರೋದು ಏನಂದ್ರೆ, ಪ್ರತಿ ವಿಷಯದಲ್ಲಿ ಕೂಡ ಒಂದ್ ಬಿಟ್ಟು ಎರಡು ಸರಿ ಪ್ರಶ್ನೆ ಓದಿ, ಪ್ರಶ್ನೆ ಚೆನ್ನಾಗಿ ಅರ್ಥ ಮಾಡಿಕೊಂಡು ಪ್ರಶ್ನೆಗೆ ತಕ್ಕ ಹಾಗೆ ಉತ್ತರ ಬರೀ. ಅಂದ್ರೆ ನಿಮ್ಗೆ ಸ್ಕೋರ್ ಆಗ್ತದೆ. 10 ನಿಮಿಷ ಬಾಕಿ ಇರುವಾಗಲೇ ಉತ್ತರಿಸೋದು ನಿಲ್ಲಿಸಿ ಬರೆದ ಉತ್ತರಗಳನ್ನ ಪರಿಶೀಲಿಸಿಕೊಳ್ಳಿ. ಸ್ಟಾರ್ಟಿಂಗ್ ಒಂದು ಅಂಕಲ್ ಬರೀತಿರ್ತಿರಲ್ಲ, ಸ್ವಲ್ಪ ನಿಮಗೆ ಡೌಟ್ ಇರ್ತೈತಿ.
ಕವಿ ಪರಿಚಯ ಇರ್ಬೋದು, ಒಂದು ಅಂಕದ ಪ್ರಶ್ನೆ ಇರ್ಬೋದು, ಲಾಸ್ಟಿಗೆ ಉತ್ತರ ಬರೋದಾತ್ ಬಿಡ ಅಂದ್ಕೊಂಡು ಒಂದು ನಾಲ್ಕೈದು ಪ್ರಶ್ನೆ ಒಂದು ಅಂಕದ ಬಿಟ್ಟಿರ್ತೀರಿ ನೀವು. ಅದು ನಿಮ್ಗೆ ನೆನಪೇ ಇರೋದಿಲ್ಲ. ಅದಕ್ಕೆ ನೀವು ಏನು ಮಾಡ್ಬೇಕಂದ್ರೆ ಲಾಸ್ಟ್ 10 ಮಿನಿಟ್ಸ್, ಲಾಸ್ಟ್ 15 ಮಿನಿಟ್ಸ್ ಅಂತೇಳಿ ನೀವು ಸೂಪರ್ವೈಸರ್ ಹೇಳ್ತಾರಲ್ಲ, ಆವಾಗ ನೀವು ಬಿಗಿನಿಂಗ್ ಬರೆಯೋದನ್ನು ಸ್ಟಾಪ್ ಮಾಡಿ ಬಿಗಿನಿಂಗಿಂದ ಎಲ್ಲ ಉತ್ತರ ನೀವು ಚೆಕ್ ಮಾಡ್ತಾ ಬರ್ಬೇಕು. ಯಾವುದೋ ಒಂದು ಕ್ವಶನ್ ನಂಬರ್ 3 ಅಂತ ಹಾಕಿ ಖಾಲಿ ಬಿಟ್ಟಿರ್ತೀರಿ. ಅದು ನಿಮ್ಗೆ ಗ್ಯಾರಂಟಿ ಉತ್ತರ ಗೊತ್ತಿರ್ತೈತಿ, ಲಾಸ್ಟಿಗೆ ಬರೆದ್ರೆ ಬಿಡ ಅಂತ ಬಿಟ್ಟಿರ್ತೀರಿ. ಅದಕ್ಕೆ ಆ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಅಂದ್ರೆ ನಿಮಗೆ ಅಲ್ಲಿ ನಾಲ್ಕೈದು ಮಾರ್ಕ್ಸ್ ಬಂದ್ಬಿಡ್ತಾವೆ. ಮತ್ತೆ ಸಪೋಸ್ ಅದನ್ನು ಮರೆತು ಹಂಗೆ ಬಿಟ್ಬಿಟ್ರೆ ಏನಾಗುತ್ತೆ? ಬರುವಂಥ ನಾಲ್ಕೈದು ಮಾರ್ಕ್ಸು ಕೂಡ ಹೋಗ್ತವೆ. ಅದಕ್ಕೆ ಕೊನೆಗೆ ಒಂದು 10 ನಿಮಿಷ ಇರ್ತಾ ಬರೆಯೋದನ್ನು ನಿಲ್ಲಿಸಿ, ಯಾವ ಉತ್ತರ ಬರ್ದಿರಿ ಅವನ್ನ ಪರಿಶೀಲನೆ ಮಾಡ್ಕೊರಿ. ಯಾವುದೋ ಒಂದು ಸ್ವಲ್ಪ ಅರ್ಧ ಆಗಿದ್ರೆ ಪೂರ್ತಿಗೊಳಿಸ್ರಿ. ಯಾವುದೋ ಒಂದು ಒಂದು ಅಂಕ ಪ್ರಶ್ನೆ ಬಿಟ್ಟಿದ್ರೆ ಕಂಪ್ಲೀಟ್ ಮಾಡಿರಿ. ಈ ಥರ ಮಾಡ್ತಾ ಹೋದ್ರೆ ನಿಮ್ಗೆ ಸ್ಕೋರ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೂ ಒಂದು 10 ನಿಮಿಷ ಟೈಮ್ ಉಳಿದ್ರೆ ಕೊನೆಯ ಕ್ಷಣದವರೆಗೆ ಕೂಡ ಉತ್ತರವನ್ನು ಬರೀ. Success, attitude is equally important as your ability. ಯಾವುದೇ ಒಂದು ಗೆಲುವಿಗೆ ನಿಮ್ಮ ಸಾಮರ್ಥ್ಯ ಎಷ್ಟು ಮ್ಯಾಟ್ರ್ ಆಗ್ತೈತೋ ಅಷ್ಟೇ ಪ್ರಾಮುಖ್ಯತೆ ನಿಮ್ಮ ಅಟಿಟ್ಯೂಡ್, ಭಾವನೆ ಕೂಡ ಮ್ಯಾಟ್ರ್ ಆಗ್ತೈತಿ. ಹಾಗಾಗಿ positive attitude leads to positive results. ನಾವು ಧನಾತ್ಮಕತೆಯಿಂದ ನಾವು ಪರೀಕ್ಷೆ ಬರಿತಾ ಹೋದ್ರೆ ರಿಸಲ್ಟ್ ಕೂಡ ಪಾಸಿಟಿವ್ ಆಗ್ತೈತೆ. ಅಂದರೆ ಏನು, cool and calm, question paper ಎಷ್ಟೇ ಡಿಫಿಕಲ್ಟ್ ಇರಲಿ, ಕೂಲ್ ಆ್ಯಂಡ್ ಕಾಮ್ ಆಗಿ ಪ್ರತಿ ಪ್ರಶ್ನೆ ಓದಿ ಅರ್ಥ ಮಾಡ್ಕೊಂಡು ಬಿಡಿಸ್ತಾ ಹೋದ್ರೆ ನಿಮಗೆ ಸ್ಕೋರ್ ಆಗುವಂಥ ಸಾಧ್ಯತೆ ಜಾಸ್ತಿ ಆಗ್ತದೆ. ಅಂದರೆ ತುಂಬ ಸುಲಭ ಇರೋ ಪ್ರಶ್ನೆ ಮೊದಲು ಉತ್ತರ ಕೊಟ್ಟು ಕೊಡ್ತಾ ಹೋದಾಗ ಏನಾಗ್ತೈತೆ? ನಿಮ್ಗೆ ಗ್ಯಾರಂಟಿ ಇಂತಿಷ್ಟು ಅಂಕ ಬರ್ತಾ ಅಂತ ಗೊತ್ತಾದ್ಮೇಲೆ ನಿಮ್ಮ ಕಾನ್ಫಿಡೆನ್ಸ್ ರೈಸ್ ಆಗ್ತೈತೆ. ಆತ್ಮವಿಶ್ವಾಸ ಹೆಚ್ಚಾದ್ಮೇಲೆ ಆಟೋಮೆಟಿಕಲಿ ನಿಮಗೆ ಗೊತ್ತಿಲ್ಲದ ಪ್ರಶ್ನೆ ಕೂಡ ಉತ್ತರ ಹೊಳೆಯಕ್ಕೆ ಸ್ಟಾರ್ಟ್ ಆಗ್ತಾವೆ. ಹಿಂಗಾಗಿ ನೀವು ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ತುಂಬ ಸುಲಭ ಇರೋ ಪ್ರಶ್ನೆ ಮೊದಲು ಉತ್ತರಿಸಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚು ಮಾಡ್ತಾ ಹೋಗೋದು. ಒಂದ್ಸರಿ ನೀವು ಆತ್ಮವಿಶ್ವಾಸ ಹೆಚ್ಚಾಗ್ಬಿಟ್ರೆ, ಹೆಂಗೊಬ್ಬ ಸ್ಟ್ಯಾಂಡ್ ಆಗಿರೋ ಬ್ಯಾಟ್ಸ್ಮನ್ ಎಂಥ ಡಿಫಿಕಲ್ಟ್ ಬಾಲ್ ಇದ್ರೂ ಫೋರ್ ಸಿಕ್ಸ್ ಹೊಡಿತಾನ, ಆ ಥರ ನೀವು ಒಂದ್ಸರಿ ಆತ್ಮವಿಶ್ವಾಸ ಬಿಲ್ಡ್ ಆಗಿಬಿಟ್ರೆ ಪರೀಕ್ಷಾ ಕೇಂದ್ರದೊಳಗೆ ನೀವು ತುಂಬ ಚೆನ್ನಾಗಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬರೀತೀರಿ. ಅದಕ್ಕೆ ಖಡ್ಗವನ್ನು ನಿರಂತರವಾಗಿ ಕೆಳಗಿಳಿಸದಂತೆ ಹೋರಾಡಿದವರು ಮಾತ್ರ ಗೆಲ್ಲುತ್ತಾರೆ. ಎಕ್ಸಾಮ್ ಸ್ಟಾರ್ಟ್ ಆತು 10 ಗಂಟೆಗೆ, 1:15ಕ್ಕೆ ಎಂಡ್ ಆಯ್ತು. ಆ ಒಂದನೇ ಮಿನಿಟಿಂದ ಲಾಸ್ಟ್ ಮಿನಿಟ್ವರೆಗೂ ನಿಮ್ಮ ಗೋಲ್ ಏನಾಗಿರ್ಬೇಕಂದ್ರೆ, ನಾ ಹೈಯೆಸ್ಟ್ ಅಂಕ ತೊಗೋಬೇಕು, ನಾ ಹೈಯೆಸ್ಟ್ ಅಂಕ ತೊಗೋಬೇಕು, ಎಲ್ಲ 38 ಪ್ರಶ್ನೆಗಳು ನಾ ಗ್ಯಾರಂಟಿ ಕರೆಕ್ಟ್ ಉತ್ತರ ಬರೀಬೇಕು, ಈ ಥರ ಮೈಂಡ್ ಸೆಟ್ ಇರಬೇಕು. ಯಾವುದೋ ಒಂದೆರಡು ಉತ್ತರ ಗೊತ್ತಿಲ್ಲ ಅಂದ ತಕ್ಷಣ ಡಿಸಪಾಯಿಂಟ್ ಆಗಿ ಕೂಡೋದು, ಈ ಥರ ಮಾಡೋಕೆ ಹೋಗ್ಬಾರ್ದು. ಯಾವ್ಯಾವ ಗೊತ್ತದೋ ಮೊದಲು ಎಲ್ಲ ಬರೀರಿ. 38 ಪ್ರಶ್ನೆ ಒಳಗೆ ನೀವು 30 ಪ್ರಶ್ನೆ ಗ್ಯಾರಂಟಿ ಗೊತ್ತದ, ಅವನ್ನೆಲ್ಲ ಬರೀರಿ. ಆಮೇಲೆ 8 ಪ್ರಶ್ನೆ ಬಗ್ಗೆ ಥಿಂಕ್ ಮಾಡಿ. ಬಿಗಿನಿಂಗಿಂದ ಎಂಡ್ವರೆಗೂ ಕೂಡ ನೀವು ನಿರಂತರವಾಗಿ ಪ್ರತಿ ಪ್ರಶ್ನೆಗೆ ಎಷ್ಟು ಗೊತ್ತೈತೋ ಅಷ್ಟು ಬರೀತಾ ಹೋಗ್ರಿ. ತುಂಬ ಚೆನ್ನಾಗಿ ಉತ್ತರ ಬರೀರಿ. ನಿಮ್ದು ಬರವಣಿಗೆ ಚೆನ್ನಾಗಿರಲಿ, ನೀಟ್ ಇರಲಿ. ಚೆನ್ನಾಗಿಲ್ಲ ಅಂದ್ರೆ ಕೂಡ ನೀಟಾಗಿ ಬರೀರಿ. ಯಾಕಂದರೆ ನಿಮ್ಮ ಬರವಣಿಗೆ ಮೇಲೆ ಅಂಕಗಳು ಕೂಡ ನಿರ್ಧಾರ ಆಗ್ತವೆ. CCTV ಇರ್ಬೋದು, ವೆಬ್ ಕಾಸ್ಟಿಂಗ್ ಇರ್ಬೋದು, ನಕಲು ಮುಕ್ತ ಪರೀಕ್ಷೆ ನಡೆಸೋಕ್ಕೋಸ್ಕರ ಮಾಡಿರ್ತಾರೆ. ಜೊತೆಗೆ ನಿಮ್ಗೆ ಏನೇ ಸಣ್ಣ ಪುಟ್ಟ ಹೆಲ್ತ್ ವ್ಯತ್ಯಾಸ ಆದರೂ ಕೂಡ ಅಲ್ಲೇ ಡಾಕ್ಟರ್ ಇರ್ತಾರೆ. ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ಸರ್ಕಾರ ಮಾಡಿರ್ತೈತಿ. ಎಲ್ಲ ಸೌಲಭ್ಯ ಬಳಸ್ಕೊಂಡು ಅತ್ಯುತ್ತಮವಾಗಿ ಪರೀಕ್ಷೆ ಬರೀರಿ. ಈ SSLC ಅನ್ನೋದು ನಿಮ್ಮ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್. ಒಳ್ಳೆಯ ಅಂಕ ಗಳಿಸಿದ್ರೆ ಒಳ್ಳೆ ಕಾಲೇಜ್ ಸಿಗ್ತೈತಿ. ಒಳ್ಳೆ ಕಾಲೇಜ್ ಸಿಕ್ಕರೆ ನಿಮ್ಮ ಜೀವನನೇ ಒಂದು ಗೆಲುವಾಗೋದಕ್ಕೆ ಕಾರಣ ಆಗ್ತೈತೆ. ಅದಕ್ಕೆ ನಾಳೆನೇ SSLC ಪರೀಕ್ಷೆ, ಈ ಎಲ್ಲ ಅಂಶಗಳ ಗಮನದಲ್ಲಿ ಇಟ್ಕೊಂಡು ಅತ್ಯುತ್ತಮವಾಗಿ ಪರೀಕ್ಷೆ ಬರೀರಿ. ನಿಮ್ಮ ಎಲ್ಲರಿಗೂ ಕೂಡ ನಾಳೆ ಬರೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಪರೀಕ್ಷೆಗೆ ಆಲ್ the best. ಧನ್ಯವಾದಗಳು.